ಅವ್ವ ನೀನು ಊಟ ಮಾಡವ? ಅಯ್ಯೋ ಮಾಡ್ತೀನಿ ಉಣ್ಣವ, ಉಣ್ಣು ಮಾಡ್ತೀನಿ. ಬರ್ತು ಮುಣ್ಣು ಮಗ, ಇನ್ನೊಂದು ಸೌತೆಕಾಯಿ ಚೂರು ತಗೊಬಂದು ಹಾಕೊಂಡೆ. ಏ ಬೇಡ ಕಣವ, ಇಲ್ಲ ಇಲ್ವಾ ಈ ಪಾಟಿ ಹಿಡ್ಕದೆ ಅಕ್ಕ, ಬೇಡಕ್ಕ ಸುಮ್ಕಿರು. ಸೌತೆ ಚೂರು ಹಾಕ್ಸ್ಕವ, ಅಚ್ಕಟ್ಟಾಗ ಉಣ್ಣು. ಅದಕ್ಕೆ ನಾಚ್ಕೊಂಡಿಯೇ ಏನು ಬೇರೆ ಮನೆಯೇ? ಇದೊಳೆ ಸರಿ ಕಣ್ ಮಗ, ಹಿಂಗೆ ನಾಚ್ಕೊಳ್ಳೋದು ಗಿಚ್ಕೊಳ್ಳೋದೆಲ್ಲ ಬೇಡ ಕಣವ. ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು. ಅವ್ವ ನೀನುವೇ ಊಟ ಮಾಡವ? ಮಾಡ್ತೀನಿ, ಊಟ ಮಾಡು ಮಗ. ನೀನು ಊಟ ಮಾಡ್ಲಾ? ಇಲ್ಲ ಕಣವ, ನಿನ್ನ ಕುಣಿಸ್ಕೊಂಡು ನಾನು ಹೆಂಗವ ಊಟ ಮಾಡಕ್ಕದದು? ನೀನು ಊಟ ಮಾಡವ ಮಗ. ಒಂಚೂರ ಅದದಲ್ಲ ಆ ಹೆಸರು ಬಿಟ್ಕೊಂಡು ಇಕ್ಕಬ. ಹ್ಞೂ ಸರಿ ಕಣವ, ಆಯ್ತು. ಯಾಕವ ಮೀನ್ ಹೆಸರು ಉಣ್ಣಕ್ಕಿಲ್ವಾ? ಯಾವ್ದೋ ಬೇರೆ ಸಾರು ಕೇಳ್ತಾ ಇದೆಯಲ್ಲ. ಅಯ್ಯೋ ಮೀನ್ ಸಾರು ಉಣ್ತೀನಿ ಕಣವ, ಉಣ್ತೀನಿ. ನಾನೇ ಅಂದೆ ಅಂದಿಲ್ಲ ನಾನು. ಊಟ ಮಾಡಿ ನೀನು, ಊಟ ಮಾಡವ. ನೀನು ಏನು ಹಿಂಗೆ ಕೈಲಿ ಹಿಡ್ಕೊಂಡು ಕೂತಿದ್ದೀನಿ ನೀನು? ತಟ ತಟ್ಟನೆ ಊಟ ಮಾಡ್ಕೊಂಡು ಹೇಳ್ಬೇಕು, ಅದಕ್ಕೆ ಹೆಂಗೆ ಕೈಲಾಗಿರೋದು ನೀನು? ಊಟ ಮಾಡು, ಊಟ ಮಾಡು. ಮಾಡ್ತೀನಿ, ನೀನು ಊಟ ಮಾಡವ. ಅವ ಹಾಕಿಸ್ಕೊ ಊಟವ. ಹ್ಞೂ ಹಾಕಿಸ್ಕೊತೀನಿ, ಊಟ ಮಾಡ್ಲ ನೀನು. ಅಯ್ಯೋ ಏನು ಆಸೆ ಮಾಡಿಯೋ ನನ್ನ ತಾಯಿ. ಕಾಳಿ ಇಕ್ಕ ಬೈಲು ಒಂಚೂರ ನೋಡಿ ಮಗ ಎಷ್ಟೊಂದು ಹಿಂಸೆ ಮಾಡಳು. ಇದನ್ನೇ ಒಂದೇ ಮುದ್ದೆ ಇಕ್ಕಿದಿ ಅವ? ಯಾರ ಆಚೆ ಪಾಚೆ ಬಂದು ಕಣ್ಣಾಕರು ಊಟ ಮಾಡ್ಕವ. ಉಂಡಾದ್ಮೇಲೆ ಇಕ್ಕ ಬಂದು ಕೊಟ್ಟನು ಹಂಗುವೆ ಅಲ್ವಾ? ಸರಿ ತಡೀಲಿ, ಇದೆಲ್ಲ ಬಳ್ಕತೀನಿ. ಇನ್ನೊಂದ್ ಎರಡು ಚೂರ ಸೌತೆಕಾಯಿ ಚೂರ ಹಾಕ್ವೆ. ಅವ ತಿನ್ನು ಮೊದ್ಲು ಅಲ್ಲಿ ಇರೋದ್ನೇ ಯಾಕ ಬಾಣೆ ಇಕ್ಕೊಂಡು ನೀನುವೇ? ಇಲ್ಲಕತ್ತ ಊಟ ಮಾಡವ, ಊಟ ಮಾಡು, ಹೊಟ್ಟೆ ತುಂಬವ. ನಾನು ಆಮೇಲೆ ಅವ್ರು ಬಂದ್ಮೇಲೆ ಇಕ್ಕೊಂಡು ಉಣ್ತೀನಿ. ನನ್ನ ತಾಯಿ ಕಣ್ ಹೋಗು. ಮಗಳು ಹಂಗೆ ಕಣವ, ನನ್ನಂಗೆ. ಅಯ್ಯೋ ಧರ್ಮಗತಿ ಧರ್ಮಗತಿ ಅಂತ ಊರಲ್ಲೆಲ್ಲವ ಒಸಿ ಹೋಗ್ಲಕ್ಕಿಲ್ಲ ಕಣ್ಮಗ, ನನ್ನ ಭಾಳ ಹೊಗಳ್ತಾರೆ. ಅಯ್ಯೋ ಮನೆ ಬಾಗಿಲು ಬಂದು ನನ್ನ ಹಂಗೆ ಕಳ್ಸಕ್ಕಿಲ್ಲ, ಉಣ್ಣಕ್ಕೆ ಇಕ್ಬಿಟ್ಟು ಕಳಿಸೋದು. ಏನು ಸತ್ತಾಗ ಯಾರು ಹೊತ್ಕೊ ಹೋದಾರವ? ಅಯ್ಯೋ ನಿಜಕ್ಕೂ ನೀವು ಇಷ್ಟೊಂದು ಒಳ್ಳೆಯವ್ರು ಅಂತ ಗೊತ್ತಿತ್ತಿಲ್ಲ ಕಣವ. ನಿಮ್ ನೋಡ್ಬಿಟ್ಟು ನೀವು ಭಾಳ ಇದೇನೋ ರಬಜ್ಜಿ ಏನೋ ಅನ್ಕೊಬಿಟ್ಟಿದೆ. ನೋಡೋಕಂಗೆ ಕಾಣ್ತೀನಿ ಅವ, ಏನು ಮಾಡಿ ಬಾಯಿ ದೊಡ್ಡದಲ್ವಾ, ಅದಕ್ಕೆ ನೋಡೋರ್ಗಂಗೆ ಕಾಣ್ತೀನಿ ಆಟ ಯಾಕನ್ ಮಗ. ಅಯ್ಯೋ ನಾನು ಮಸಿ ಒಳ್ಳೆಯವಳ ಮಗ, ಊರಲ್ಲೆಲ್ಲ ಹಂಗೆ ಅಂತಾರೆ. ನೋಡ್ರೆ ಗೊತ್ತಾಯ್ತದೆ ಕಣವ ನೀನು ಭಾಳ ಒಳ್ಳೆಯವಳು ಅಂತ. ಯಾಕ ಹೋಗು ನೀನು ಊಟ ಮಾಡು, ನಾವಿಬ್ರು ಉಣ್ಣೋದು ನೀನು ಕುತ್ಕೊಂಡು ನೋಡೋದ? ಅಯ್ಯೋ ಊಟ ಮಾಡು, ಊಟ ಮಾಡು, ನೀನು ಊಟ ಮಾಡಿದ್ರೆ ನನಗೆ ಹೊಟ್ಟೆ ತುಂಬ್ದಂಗೆ ಕಣವ. ಊಟ ಮಾಡು, ಹೊಟ್ಟೆ ಹೊಟ್ಟೆ ತುಂಬವ. ಅವ್ರು ಬರ್ಲಿ, ಅವ್ರು ಬಂದ್ಮೇಲೆ ಊಟ ಮಾಡ್ತೀನಿ.
ಏನಪ್ಪ ಇದು? ಏನಿವತ್ತು ಘಮ ಘಮ ಅಂತದಲ್ಲ ಮನೆ?
ಅಯ್ಯೋ ಅದಕ್ಕೆ ಮತ್ತೆ ಸುಬ್ಬಿಗೆ ಅಯ್ಯೋ ಮೀನು ಸರ, ಮೀನು ತಗೊಬಂದು ಕೊಟ್ಟಿದ್ದೆ, ನಾನೇ ತರಿಸ್ಕೊಟ್ಟಿದ್ದೆ. ತಗೊಬಂದಿದ್ದ ಹೋಗ್ಬಿಟ್ಟು ನನ್ನ ಕಸರೆಯ ಪಾಪ ನನ್ನ ಮಗಳನ್ನಂಗವಳೆ ಸುಬ್ಬಿನ ನನ್ನ ಮಗಳೇ ಅಲ್ವಾ ಅಂದ್ಬಿಟ್ಟು ಅಚ್ಚುಕಟ್ಟಾಗಿ ಮಾಡಿಕ್ನೆ ಮಗ ಅಂದ್ಬಿಟ್ಟು ಮೀನು ತರಿಸ್ಕೊಟ್ಟಿದ್ದೆ.
ಓಹೋ ಹೆಂಗೋ ಬಿಡತ್ತೆ, ಈಗ್ಲಾರು ಒಳ್ಳೆ ಬುದ್ಧಿ ಬತ್ತಲ್ಲ ನಿನಗೆ.
ಅಯ್ಯೋ ನೀನು ಬರೀ ಯಾವಾಗ್ಲೂ ಹಿಂಗೆ ಏನೇನಾರು ಮಾತಾಡ್ತಿ ಅಲ್ಲ ಕಣಪ್ಪ. ನಾನು ಯಾವ ಕೆಟ್ಟ ಬುದ್ಧಿ ಕಲ್ತಿದ್ದೆ? ಯಾವಾಗಲೂ ಒಳ್ಳೆ ಬುದ್ಧಿನೇ, ನೀನು ಅರ್ಥ ಮಾಡ್ಕೊಳ್ಳಿಲ್ಲ ಅಷ್ಟೇ.
ಹೆಂಗೋ ಅಷ್ಟಿದ್ರು ಸರಿ. ಸುಬಿ ಊಟ ಮಾಡು.
ಮಾವ ಊಟ ಮಾಡು ಮಾವ.
ಮಾಡು ಸುಬಿ ಮಾಡು. ಹೆಂಗೋ ನಾನು ಇರ್ತಿ ಇಷ್ಟೊಂದು ಒಳ್ಳೆ ಬುದ್ಧಿ ಬಂದದಲ್ಲ, ನಂಗೆ ಅಷ್ಟೇ ಸಂತೋಷ.
ಅದಕ್ಕೆ ಹ್ಞೂ ಸೀರೆ ತಂದು ಕೊಟ್ಟಿರಾ?
ಏಯ್ ಒಲೆ ಇದೆ, ಇನ್ನೇನು ಬೇಕು ಕೇಳ್ಬಿಟ್ಟು ಕೊಡಲೆ.
<laughs> ಅಯ್ಯೋ ಪಾಪ, ನೀನು ಸುಬ್ಬಿಗೆ ಪ್ರಾಣ ಇಟ್ಕೊಂಡಿದೀಯೇ. ಇನ್ನು ಎಷ್ಟು ಹೊತ್ತು ಗಂಟೆ ಇರು ಇರು, ಬೇರೆ ಹೊತ್ಕೊಂಡು ನಿಗಿತ್ಕೊತಾಳಲ್ಲ, ಗೊತ್ತಾಯ್ತದೆ.
ಊಟ ಮಾಡಿ ಊಟ ಮಾಡಿ, ಕೈ ನಿಲ್ಸ್ಬೇಡಿ.
ಅಳಿಮಯ್ಯರೇ ನೀವು ಊಟ ಮಾಡಕ್ಕಿಲ್ವಾ? ಬನ್ನಿ ಒಂಚೂರು ಉಣ್ಣಿ.
ಬೇಡ ಕಣತ್ತಮ್ಮ, ನಾನು ಈಗ ತಾನೇ ಅವತ್ತು ತಿಥಿ ಮಾಡ್ತಿದ್ರಲ್ಲ, ಇವನು ಕೆಲಸ ಸತ್ತೋಗಿದ್ನಲ್ಲ, ತಿಥಿ ಇತ್ತು, ವಾರ ತುಂಬ ಭರ್ಜರಿಯಾಗಿ ಉಂಡ್ಕೊಂಡ್ಬಿಟ್ಟಿನಿ. ಸಂಜೆ ಮೇಲೆ ಬೇಕಾದ್ರೆ ಉಣ್ತೀನಿ.
ಅದಕ್ಕೆ ಒಂದು ಸ್ವಲ್ಪವೇ.
ಓಹೋ ಬೇಡ ಕಣವ ಬೇಡ, ಅದೇ ಇದು ನನಗೆ ಆಯ್ತದೆ ಅಂತ ಬೇಕಾರೆ ಹಂಗೆ ಮುಡುಗು ಮೀನ್ಸಾರೇನು ನೀನೇ ಉಣ್ಕೋಬೇಡ, ಮುಡ್ಗಿರು ಆಮೇಲೆ ನಾನು ಉಣ್ತೀನಿ ಸಂಜೆ ಮೇಲೆ ಕತೆ ಎತ್ ಮುಡ್ಗು ನನ್ ಪತ್ತಿದ.
ಹಾಂ ನಮ್ಮ ಅವ್ವ ತರ್ಸ್ಕೊಟ್ಟಿರತ್ತಾನೆ.
ಓ, ನಿಮ್ಮವ್ವ ನನ್ಗೆ ಅತ್ತೆ ಅಲ್ವಾ? ಇದೊಳೆ ಸರಿ ಕಲೆ ಸರಿಯಾಗಿ ಹೇಳ್ತಾ ಇದ್ದೀನಿ ನೀನುವೇ.
ಸರಿ ಬಿಡಿ ಆಯಿತು. ನಾನು ಗಂಡಂಗೆ ಇತ್ತಂಗೆ ಉಣ್ಣ ಅಂತ ಕಟ್ಕಿಯ ನಾನು ಹೇಳ್ತಿರಲ್ಲ ನೀವು. ಗಂಡದ ಮೇಲೆ ನನಗೆ ಎಷ್ಟು ಪ್ರಾಣ ಇಟ್ಕೊಂಡಿನಿ ಗೊತ್ತಾ? ನೀವೇ ನಾನು ಅರ್ಥನೇ ಮಾಡ್ಕೊಳಕ್ಕಿಲ್ಲ.
ಹ್ಞೂ ಕಂದು ಬಿಡವ, ನಾನು ಅರ್ಥ ಮಾಡ್ಕೊಳಕಿಲ್ಲ. ನೀನು ಸರಿಯಾಗಿದ್ರೆ ನನಗೆ ಹಿಂಗಾಗಬೇಕಾಗಿತ್ತು.
ಸರಿ ಸುಮ್ಕಿರ್ ಮಗ, ಊಟ ಮಾಡಕ್ಕೆ ನೆಮ್ಮದಿ ಕೊಡು.
ಹ್ಞೂ, ಊಟ ಮಾಡಿ ಊಟ ಮಾಡಿ.
ಒಳ್ಳೆ ಊಟ ಒಳ್ಳೆ ಬೋರು ರುಚಿಯಾಗಿತ್ತು ಮಾತ್ರ, ಚೆನ್ನಾಗಿತ್ತು ಮಗ, ಇಷ್ಟ ಆಯ್ತಾ ಕಣವ? ಹಾಕ್ಲಿಕ್ಕೆ ಬತ್ತಾಕುತ್ತದೆ. ಓ ನಿದ್ ಬತ್ತಿದಾವೆಲ್ಲ ತಿಂದಲ್ಲ, ನಿದ್ ಬತ್ತ ಇರ್ಬೋದು ಕಣವ. ಹೋಗ್ ಮನೆಗೆ ಹೋಗು. ಹ್ಞೂ ಸರಿ ಕಣವ ಆಯ್ತು. ಮನೆ ಕತ್ತಿನ ಒಂದ್ಗಳಿಗೆ ಆಮೇಲೆ ಹೇಳ್ಸಿ. ಅಯ್ಯೋ ಹೋಗ್ ಸುಬ್ಬಿ, ಏನು ಮಾಡ್ಬೇಕಾಗಿತ್ತು? ಏನು ಕಡ್ದು ಕಟ್ಟೆ ಹಾಕ್ಬೇಕಾಗಿತ್ತಾ? ಹೋಗು ಹೋಗ್ ಮನೆಗೆ ಹೋಗು ನೀನು. ಅಯ್ಯೋ ನಿಜಕ್ಕೂ ನಿಮ್ಮಂಥ ತಾಯಿ ಅಯ್ಯೋ ಸಿಕ್ಕಿದ್ದು ನನ್ನ ಅದೃಷ್ಟ ಕಣವ. ನಿಜಕ್ಕೂ ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ನೀವು ಎಷ್ಟೊಂದು ಒಳ್ಳೆಯವರು ನೀವು, ಎಲ್ಲರೂ ನನ್ನ ಮಕ್ಕಳು ನನ್ನ ಗುಣ ಅದಲ್ಲ, ಅದು ಭಾಳ ಖುಷಿ ಆಯ್ತು. ಆಯ್ತು ಸುಮ್ಕಿರ್ ಮಗ, ಆಯ್ತು ಸುಮ್ಕಿರು. ಅಯ್ಯೋ ಏನು ಸತ್ತ ಗೊತ್ಕೋಬೋದಾರ ಸುಮ್ಕಿರ್ ಮಗ. ಇರಾಗಂಟೆ ಎಲ್ಲರೂ ಕೊಟ್ಟು ಚೆನ್ನಾಗಿರ್ಬೇಕು ಆಟೆಯ ಅಲ್ವಾ? ನಾನು ಮಾತ್ರ ಮಗ ನೀವು ಏನಾರು ಅನ್ಕೋ, ಹಾಗೆ ಎಲ್ಲ ನಾನು ನಿಷ್ಠುರ ಮಾಡ್ಕೊಳಕ್ ಹೋಯ್ತಿಲ್ಲ ಕಣವ. ಎಲ್ಲರೂ ಅಷ್ಟೇ, ಜನಗಳು ಕೊಟ್ಟು ನಿಷ್ಠುರ ಮಾಡ್ಕೊಳಕ್ ಆಯ್ಕಿಲ್ಲ ನಾನು. ಸರಿ ಹೋಗವ, ಹೋಗು ಮನೆಗೆ ಹೋಗೋನ್ಗಳಿಗೆ. ಸರಿ ಕಣವ ಆಯ್ತು. ಅಡ್ಕೆ ಕಣಿಯವ ಕೊಡೋಣ. ಅಯ್ಯೋ ಬೇಡ ಕಣವ, ಅಲ್ಲಿ ಕೆಂಪ್ಕಾಯ್ತವೆ, ನಾನು ಹಾಕಳಕ್ಕಿಲ್ಲ. ಅಯ್ಯೋ ಹುಡುಗಿ ಅಲ್ವಾ ನೀನು ಪಪ್ಪ, ಇನ್ನು ಮದ್ವೆನೇ ಆಗಿಲ್ಲ, ಹಾಕಬೇಡ ಹೋಗು ಹೋಗಿ ಬೇಡಕತ್ತ, ಅಲ್ಲೆಲ್ಲ ಕೆಂಪ್ಕಾಯ್ತವೆ, ಮನೆಗೆ ಹೋಗು. ಹ್ಞೂ ಸರಿ ಕಣವ ಆಯ್ತು. ಯವ ಎಲ್ಲೇ ಎಲ್ಲ ಇನ್ನು ಬೇದಿ ಬರ್ನೇಲ, ತಡ್ಕಣೆ ತಡ್ಕೋ ಬತ್ತದಕ್ಕ ಸುಮ್ಕಿರ್ನೆ. ಅದು ಹೊಟ್ಟೊಳಗೆ ಹೋಗಿ ಕರೆಕ್ಟಾಗಿ ಎಲ್ಲವ ಹೋಗ್ಬೇಡ್ದ, ನಾಕ ಮೂಲೆಗೂ ಸೇರ್ಕೊಂಡ ಆದ್ಮೇಲೆ ಶುರು ಆಯ್ತದೆ ಅದು ಹೊರ್ತಾ. ಸುಮ್ಮನಿರು ಉಂಡಕ್ಷಣ ಆಗಿರ್ ನಿನ್ ಮೇಲೆ ಅನುಮಾನ ಬತ್ತಿತ್ತಿಲ್ವಾ? ಒಂದ್ ಗಳಿಗೆ ಗೊತ್ತಾಗೆ ಆಯ್ತದೆ ಕಣ್ ಸುಮ್ಕಿರ್ನೆ. ಒಂದು ಅರ್ಧ ಗಂಟೆ ಬೇಕು ಕಣ್ ಸುಮ್ಕಿರು. ಸೌಂತಿ ನೆಗದ್ ಬಿದ್ದೋಬೇಕು. ನಾನು ಎಷ್ಟು ಹೊಟ್ಟೆ ಉರ್ಸಿದಾಳ ಮುಂಡೆ. ಅವಳು ನೆಗದ್ ಬಿದ್ದೋಗ, ಅವಳು ನಲ್ಲಿಕಾಯಾಗ ಅವಳಿಗೆ ಬರ್ಬಾರ್ ಬಂದೋಗ, ಅವಳು ಉದ್ದಾರ ಹಾಕಿಲ್ಲ ಕಣವ. ನೆಗದ್ ಬಿದ್ದೋಯ್ತಾಳೆ, ನೆಗದ್ ಬಿದ್ದೋಯ್ತಾಳೆ, ನೆಗದ್ ಬಿದ್ದೋಲಿ ಅಂತಾನೆ ಅಲ್ವಾ. ಉಣ್ಣ ಊರ್ತಲಿ ಔಷಧಿ ಹಾಕ್ಬಿಟ್ಟು ಅಷ್ಟು ಕಾಡೊಳಗೆಲ್ಲ ಹೋಗಿ ಅಲ್ಲಿಂದ ಕಾಡಲ್ಲಿ ಸೊಪ್ಪು ತಂದು ಅರ್ದು ಹಾಕಿರೋದು ಇನ್ಯಾಕೆ ಅವಳು ಆರಾಮಾಗಿರ್ಲಿ ಅಂತವ, ನ್ಯಾಗದ್ ಬಿದ್ದು ಹೋಗ್ಲಿ ಅಂತಾನೆ. ಸುಮ್ಮನಿರ್ನೆ, ನೀನು ಯಾಕೆ ನಂಗೆ ತಲೆಗೆಡ್ಸ್ಕೊಂಡಿಯೇ ನೋಡ್ನೆ. ಈ ಕ್ವಾಣಮ್ಮ ಒಂದ್ಸತಿ ಮನ್ಸು ಮಾಡಿದ್ರು ಮುಗ್ದೋಯ್ತು. ನಾನು ಯಾರ ಮೇಲೆ ಕಣ್ಣು ಮಾಡ್ತೀನೋ ಅವ್ರ ಸರ್ವನಾಶ ಆಗಾಗ ಬಿಡೋ ಅಂತವಳಲ್ಲ ಕಣಮ್ಮಿ ಈ ಕಾಳಮ್ಮ. ಸುಮ್ಮನಿರಮ್ಮಿ, ನೀನು ಯಾಕವಿ ತಲೆಗೆಡ್ಸ್ಕತಿಯೇ? ಯಾರ್ಯಾರ ಜೀವನದಲ್ಲೋ ಆಟ ಆಡೋರ್ನೇ ಈ ಕಾಳಮ್ಮ ಬಿಡಕ್ಕಿಲ್ಲ. ಇನ್ನು ನನ್ನ ಮಗಳ ಜೀವನದಲ್ಲಿ ಆಟ ಆಡಕ್ಕೆ ಬಂದಿರೋಳ್ ನಾನು ಸುಮ್ಮನೆ ಬಿಟ್ಟುಟ ನಮ್ಮಿ. ಇನ್ನೇನು ಶುರು ಆಯ್ತದೆ ಸುಮ್ಮನಿರ್ನೆ. ತಲೆ ಯಾಕೆ ಕೆಡ್ಸ್ಕೊಂಡಿಯೇ ಮಗ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಕಣ್ಣೆ ನೀನು. ಸಿಕ್ಕಿದ್ ಪಕ್ಕಿದ್ನ ನಿನ್ ಗಂಡನ್ಗೂ ಬಿಟ್ಕೊಟ್ಬಿಡು ಅತ್ತಾಗೆ, ಅವನು ಆರ ಆರ ಅನ್ಬಿಡ್ಲಿ. ಯಾವ ಸುಮ್ ಕೂತ್ಕಣೆ ಹಂಗ ಅನ್ಬೇಡ ನನ್ನ ಗಂಡನ್ನ. ಅಲ್ಲ ಕಣ್ಣೆ, ನನ್ಗೆ ಏನು ವಯಸ್ಸಾಗಿದ್ದದ್ನೇ ಬುಡತ್ತಾಗಿ ಇರ್ಲಂತೆ. ಇವಳು ಹಬ್ಬಳನ್ನ ಕಳ್ಸು ಆರಾನು, ನನ್ನ ಗಂಡನೇನು ಕಳಿಸ್ಬೇಡ ನೀನು. ಅಲ್ಲ ಇರೋ ಗಾಂಚಲಿ ವಾಡಿದ್ರೆ ಬೇಕಾದ್ರೆ ಅವನು ಕಳ್ಸಕ್ಕಾಯ್ತದೆ ಯಾಕೆ ಹೇಳು ಅಂದೆ. ಬೇಡ ಸುಮ್ಮನಿರವ ಪಾಪ, ನನ್ನ ಗಂಡ ಚೆನ್ನಾಗಿರ್ಲಿ. ಸರಿ ಸರಿ ನೋಡು, ಗಂಡ ಮೇಲೆ ಏನು ಪಿರತಿ ಇಟ್ಕೊಂಡಿದೀಯ ಅಂತ. ಇರಕ್ಕಿಲ್ವ ಮತ್ತೆ? ಇರ್ಬೇಕು ಇರ್ಬೇಕು ಕಣ್ಣೆ, ಅತಿ ಮಿತಿಯಾಗಿರ್ಬೇಕು.
ಲೇ, ಒಂದು ಲೋಟ ನೀರು ತಗೋಬಾ.
ಓ ತತ್ತೀನಿ ರೀ. ಅಳಿಮಯ್ಯ ಏನಪ್ಪ ಏನಿಂದು? ಆ ಏ ನಾಟಕ ಆಡ್ತಾ ಇದೀನಿ ನಾಟಕವಾ? ಈ ಕ್ವಾಣ ಮುನಿ ಎದುರು ಹಾಕೊಂಡರು ಯಾರು ಉದ್ಧಾರ ಆಗಿಲ್ಲ ಕಣಪ್ಪ. ಇನ್ನು ನೀನು ಉದ್ಧಾರ ಆಗಕ್ಕೆ ನಾನು ಬಿಟ್ಟುಟನಿಯ.
ನಾನು ಅವ್ರಂಗೆ ಆಟ ಆಡೋಣ ಕಟ್ಕೊಂಡು ನನ್ನ ಮಗಳಗನ್ನೇ ಮೋಸ ಮಾಡಿದ್ರೆ ನಾನು ನೋಡ್ಕೊಂಡು ಸುಮ್ಮನಿದ್ದನ ಸುಮ್ಮನಿದ್ದನ ಹೇಳು.
ಏನತೆ ಏನಿಂದು?
ಹಾಂ, ಇನ್ನೊಂದು ಗಳಿಗೆ ನೋಡ್ಕೋ ನೀನು ಸುಬ್ಬಿ. ಹಾಂ, ಪರ್ಲೋಕಕ್ಕೆ ಪಾರ್ಸಲ್ ಆಯ್ತಳೆ.
ಏನತೆ ಏನಾಗಂತೀರಿ? ನಾನಿರೋ ಗಂಟ ಅದೆಲ್ಲ ಅವಕಾಶ ಆಯ್ಕಿಲ್ಲ ಬಿಡು.
ಅಯ್ಯೋ ಮುಂಡೆ ಮಗನೇ, ಅದಕ್ಕೆ ಅದಕ್ಕೆ ಹಂಗಂತ ಇದೀಯಾ ಅಂತ.
ಅದಾ ಇವಳು ನಾನು ನೆಟ್ಟಿ ಮನಾಳಿ ಏನು ಮೀನು ಸಾರು ಹಿತ್ಲಗಡೆ ಬಂದ ಮೀನು ಸಾರು ಘಮ ಘಮ ಅಂತಿತ್ತು. ಹೋಗಿ ಕೋಣೆಯಲ್ಲಿ ನೋಡ್ತೀನಿ, ಎರಡು ತಪ್ಪಲಲ್ಲಿ ಸಾರು ಮಾಡೋಳೆ. ಯಾಕೋ ಅನುಮಾನ ಬತ್ತು. ಒಗಲೆ ಮೇಲಿರೋ ಸಾರನ್ನ ಒಲೆ ಮ್ಯಾಕ್ ಮಾಡಿದೆ, ಒಲೆ ಮ್ಯಾಕಿರೋ ಸಾರ ಒಗಲೆ ಮ್ಯಾಕ್ ಮಾಡಿದೆ. ಸರಿ ಅಲ್ವತ್ತೆ?
ಹಾಂ, ಅಳಿಮಯ್ಯ, ಏನು ಹೇಳ್ತಾ ಇದೀಯಾ ನೀನು?
ಕನ್ನಡದಲ್ಲಿ ಹೇಳ್ತಾವನಿ, ಅರ್ಥ ಐತೆ ಅಲ್ವತ್ತೆ?
ಅಂದರೆ ನಾನು ಉಂಡಿರೋ ಹೆಸರು?
ಅದೇ ಕಾಡಲ್ಲಿ ಸೊಪ್ಪು ಸಿಗ್ತದೆ ಅಂದ್ಬಿಟ್ಟು ತಂದು ಹಾಕಿದೆಲ್ಲ, ಅದೇ ಸಾರು ನೀನು ಉಂಡಿರೋದು. ಅವಳು ಮಾಮೂಲಿ ಚೆನ್ನಾಗಿರೋ ಸಾರು ಉಂಡವಳೆ ನಾನು ಸುಬ್ಬಿ.
ಅಯ್ಯೋ ಅಯ್ಯೋ, ನಿನ್ನ ಬಾರಿ ಮುಣ್ಣಾಕ, ನೀನು ಬರ್ಬಾರ್ದು ಬಂದು ಹೋಗ, ನೀನು ಯಾಕೆ ಹೋಗ, ನೀನು ತಿಥಿ ಮಾಡ. ಅಯ್ಯೋ ಮುಂಡೆ ಮಗನೇ, ಎಂತ ಕೆಲಸ ಮಾಡ್ಬಿಟ್ಟಪ್ಪೋ. ಅಯ್ಯೋ, ಇನ್ನು ನಾಲ್ಕಾರಾಗ್ಲು ಬದುಕಬೇಕು ಬಾಳ್ಬೇಕು ಅನ್ಕೊಂಡಿದ್ರೆ ಈಗಲೇ ಕಳಿಸ್ತಾ ಕುಂತವನಲ್ಲಪ್ಪೋ. ಅಯ್ಯೋ ನಿನ್ನ ಬಾಯಲ್ಲಿ ಮುಣ್ಣಾಕ. ಅಯ್ಯೋ, ನಮ್ಮ ಬುಡ್ಕತ್ತಾವಳೆ, ಎಲ್ಲೋ ಸುಬ್ಬಿ ಸತ್ತೋಗಿರ್ಬೇಕು. ನೀವ ಸತ್ತೋದ್ಲಾ? ಸತ್ತೋದ್ಲೇ ಸುಬ್ಬಿ? ನೀವ ನೀವ ಸುಬ್ಬಿ ಸತ್ತೋದ್ಲಾ? ನನ್ಗೆ ಗೊತ್ತು ಕಣೆ, ನನ್ಗೆ ಗೊತ್ತು. ನೀನು ನಿನ್ ಕೈ ಹಾಕಿದ ಕೆಲಸ ಯಾವತ್ತೂ ಬಿಡೋಳಲ್ಲ ಅಂತ ಗೊತ್ತು. ಮುಂಡೆದೆ ಸುಮ್ ಕುತ್ಕೋ ದರ್ದ್ರು ಮುಂಡೆದೆ. ಅಯ್ಯೋ ನಿನ್ನ ಬಾಲಿ ಮುಣ್ಣಾಕ ಮುಂಡೆ, ನಾನು ಹೇಳಿ ನಿಮಗೆ ಅಚ್ಚುಕಟ್ಟಾಗಿ ನೋಡ್ಕೊ ಅಡುಗೆ ಮಾಡ್ಬೇಕಾರೆ ಅವಳಿಗೆ ಬೇರೆ ನಮಗೆ ಬೇರೆ ಮಾಡು ಅಂತ ಹೇಳಿ ನೋಡೆ. ಅಯ್ಯೋ, ಹಂಗೆ ಕಣ ಮಾಡಿರೋದು, ಹಂಗೆ ತಾನೇ ಬೇರೆ ಬೇರೆ ತಪ್ಪಲೆ ಮಾಡಿದ್ದು. ಮತ್ತೆ ಈ ನನ್ನ ಮಗ ಎಂತ ಕೆಲಸ ಮಾಡೋನೆ ಗೊತ್ತೇ? ಏನವ, ಏನ್ ಕೆಲಸ ಮಾಡಿದಾರು? ಅಯ್ಯೋ, ಆ ತಪ್ಪಲೆ ಸಾರುಗಳು ಅದ್ಲು ಬದ್ಲು ಮಾಡ್ಬಿಟ್ಟವನೆ ಕಣ್ಣೆ. ನನಗೆ ವಿಸ ಹಾಕಿರೋ ಸಾರ ನನ್ಗೆ ಉಣಿಸ್ಬಿಟ್ಟವನೆ. ಹಾ, ಅಳಿಮಯ್ಯ ಅಳಿಮಯ್ಯ.
ಅದೇ ಅದೇ ಏನತೆ?
ಅಳಿಮಯ್ಯ, ನನ್ನ ಪ್ರಾಣ ಉಳಿಸು ಅಳಿಮಯ್ಯ. ಕಾಡಲ್ಲಿ ಒಂದು ಸೊಪ್ಪು ಸಿಕ್ತದೆ ತಗೊಬಂದ್ಬಿಡು ಅಳಿಮಯ್ಯ, ನಾನು ಹೇಳ್ಕೊಟ್ಟನು.
ಅತ್ತೆ ಬಾ, ಇನ್ನೇನು 95 100 ವರ್ಷ ಆಗಿ ಬರ್ತದೆ. ಇನ್ನಿದ್ದು ಏನು ಸಾಧಿಸ್ಬೇಕು ನೀವು? ಹೋಗ್ಬಿಟ್ಟು ಬನ್ನಿ. ಓಟ್ ಬಂದಿರಾ? ನಾನು ಪಿಕ್ಚರ್ಗೆ ಓಟ್ ಬರ್ತೀನಿ, ಸುಬ್ಬಿ ಕರ್ಕೊಂಡೋಗಿ ಬರ್ತೀನಿ. ಮತ್ತೆ ನೀವು ಓಟ್ ಬರ್ತೀರಾ? ಇನ್ನೊಂದು ಸತಿ ಬರಬೇಡಿ. ಹಾಂ, ಟಾಟಾ, ಬಾಯ್ ಬಾಯ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.